ಹಾಯ್ ಫ್ರೆಂಡ್ಸ್, ಇವತ್ತೊಂದು ಅತಿ ಅದ್ಭುತವಾದ ಎಲ್ಲರಿಗೂ ಒಂದು ಮಾಹಿತಿ. ಏನು ಅಂತೀರಾ? ಎಲ್ಲರಿಗೂ ಬಂಪರ್ ಲಾಟ್ರಿ ಇದ್ದಂಗೆ. ಅಂದರೆ ಉಚಿತವಾಗಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ 10 ಕೆಜಿ ಅಕ್ಕಿ, ಅಂದರೆ ಭಾರತ್ ಅಕ್ಕಿ. ಓಕೆನಾ? ಮೊದಲು ಇದಿತ್ತು, ಮಾಡ್ತಾಯಿದ್ರು, ಬಟ್ ಅದು ಸ್ಟಾಪ್ ಆಗಿತ್ತು, ಮತ್ತೆ ಈಗ ಸ್ಟಾರ್ಟ್ ಆಗಿದೆ. ನೀವು ಮೊಬೈಲ್ ಅಯ್ಯೋ ನಮಗೆ ಸಿಗ್ತಿಲ್ಲ ಅನ್ನೋರಿಗೆ, ನಾವು ಹೋಗಿ ತೊಗೊಳ್ಳೋಷ್ಟೊತ್ತು ಖಾಲಿ ಆಗೋಗಿರುತ್ತೆ ಅನ್ನೋರಿಗೆ ನೀವು ಮೊಬೈಲ್ ಮುಖಾಂತರನೇ ಅದನ್ನು ಬುಕ್ ಮಾಡ್ಬೋದು. ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನಿವತ್ತು ನನ್ನ ವೀಡಿಯೋ ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ. ಶುರುವಾಗ್ತದೆ ಕೇವಲ 29 ರೂಪಾಯಿಗೆ ಭಾರತ್ ಅಕ್ಕಿ ವಿತರಣೆ ಆಗ್ತಿದೆ. ಯಾರೆಲ್ಲ ತಗೋಬಹುದು, ಯಾವ ಯಾವ ಜಾಗಗಳಲ್ಲಿ ಸಿಗುತ್ತೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋ ನಾನು ಹೇಳ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಹೋಗ್ತೀನಿ. ನಿಮಗೆ ಆನ್ಲೈನಲ್ಲೇ ತರಿಸ್ಕೊಳ್ಬೋದು ಅಂತ ಹೇಳಿದ್ದೀನಿ. ನಾನು ಅಪ್ಲೈ ಮಾಡಿದ್ದೀನಿ ಆನ್ಲೈನಲ್ಲಿ. ಬಂದಿದ ತಕ್ಷಣ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ. ಅನ್ನ ಯಾವ ರೀತಿ ಆಗುತ್ತೆ, ಅಕ್ಕಿ ಯಾವ ರೀತಿ ಇದೆ, ಕ್ವಾಲಿಟಿ ಅಂತ ಚೆಕ್ ಮಾಡಿ ನಾನು ಹೇಳ್ತೀನಿ ನಿಮಗೆ. ಬಟ್ ನೀವೇನಾದ್ರು ತರಿಸ್ಕೊಳ್ಳೋಂಗಿದ್ರೆ 29 ರೂಪಾಯಿಗೆ ಎಲ್ಲೂ ನಿಮ್ಗೆ ಅಕ್ಕಿ ಸಿಗಲ್ಲ. ಸೊ ಆದಷ್ಟು ಆನ್ಲೈನಲ್ಲಿದೆ, ಅದರದ್ದು ವೆಬ್ಸೈಟು ನಾನು ಕೊಟ್ಟಿರ್ತೀನಿ, ನೀವು ಟ್ರೈ ಮಾಡಿ ಒಂದ್ಸಲ. ಓಕೆ, ನಾನು ಡೆಫಿನೆಟಾಗಿ ಸಿಗುತ್ತೆ, ನಾನು ಬುಕ್ ಮಾಡಿದ್ದೀನಿ. ಅದ್ರ ಜೊತೆಗೆ ನಿಮಗೆ ಕಡಲೆಬೇಳೆ ಸಿಗ್ತಾ ಇದೆ. ಕಡಲೆಬೇಳೆ ಅಂಗಡಿಲೆಲ್ಲ 80 ರೂಪಾಯಿ ಕೆಜಿ, ಅಲ್ಲಿ 60 ರೂಪಾಯಿ ಭಾರತ್ ಕಡಲೆಬೇಳೆ ಅಂತ ಸಿಗ್ತಾ ಇದೆ, ಅದು 60 ರೂಪಾಯಿ. ಅದನ್ನು ಬೇಕಾದರೆ ಬುಕ್ ಮಾಡಿ. ಮತ್ತು ಲಾಸ್ಟ್ ಟೈಮು ನಿಮ್ಗೆ ನೆನಪಿದ್ದರೆ ಈರುಳ್ಳಿ ಜಾಸ್ತಿ ಆದಾಗ ಈರುಳ್ಳಿ ಸಹ ಕೊಟ್ಟಿದ್ದರು. ನಿಮ್ಮ ಮನೆ ಹತ್ತಿರ ಇರೋ ರಿಲಯನ್ಸ್ ಸ್ಟೋರ್ಸ್ಗೆ, ನೀವು ಆನ್ಲೈನಲ್ಲಿ ಆಗಲ್ಲ ಅಂದರೆ ರಿಲಯನ್ಸ್ ಸ್ಟೋರ್ಸ್ಗೆ ಹೋದರೆ ನಿಮಗೆ ಅಲ್ಲಿ ಕಡಲೆಬೇಳೆ, ಗೋಧಿ ಹಿಟ್ಟು ಸಹ ಕೊಡ್ತಾರೆ. ಕೆ ಜಿಗೆ 27 ರೂಪಾಯಿ 50 ಪೈಸೆ 1 ಕೆಜಿ ಗೋಧಿ ಹಿಟ್ಟು, ಅದನ್ನು ನೀವು ಟ್ರೈ ಮಾಡ್ಬೋದು. ಪ್ಲಸ್ ಆಮೇಲೆ ಒಬ್ರಿಗೆ 10 ಕೆಜಿ ಅಷ್ಟೇ ಸಿಗೋದು ಅಕ್ಕಿ. 2-3 ಕೆಜಿ ತೊಗೊಳ್ತೀನಿ ಅಂದರೆ ಎರಡೆರಡು ಬ್ಯಾಗ್, ಒಂದು ಚೀಲ ಅಂದರೆ 10 ಕೆಜಿ ಇರುತ್ತೆ. ಒಬ್ರಿಗೆ ಒಂದು ಚೀಲ 10 ಕೆಜಿ ಅಷ್ಟೇ ಕೊಡೋದು, ಅದಕ್ಕಿಂತ ಜಾಸ್ತಿ ಕೊಡೋಲ್ಲ. ನಾನು ಹೇಳ್ತಿದ್ದೀನಿ, ಅಕ್ಕಿ ಕೊಡ್ತಾರೆ 29 ರೂಪಾಯಿ, 27.5 ರೂಪಾಯಿ ಅಂದರೆ 27.50, 27 ರೂಪಾಯಿ 50 ಪೈಸೆಗೆ ಗೋಧಿ ಹಿಟ್ಟು ಸಿಗುತ್ತೆ. ಮತ್ತು ಕಡಲೆಬೇಳೆ 60 ರೂಪಾಯಿ, ಅಂಗಡಿಲೆಲ್ಲ ನಿಮಗೆ 50-80 ರೂಪಾಯಿ ಅಂತ ಅಂದ್ಕೊಳ್ತೀನಿ. ಸೊ ಈ 3 ಐಟಮ್ ರಿಲಯನ್ಸಲ್ಲಾದರೂ ತೊಗೊಳ್ಬೋದು, ನಿಮ್ಮ ಮನೆ ಹತ್ರ ಇರೋದು ಈಗ ಸ್ಟಾಕ್ ಇದೆ, ಅಥವಾ ಆನ್ಲೈನಲ್ಲಾದರೂ ಪರ್ಚೇಸ್ ಮಾಡಿ. ಓಕೆನಾ? 290 ರೂಪಾಯಿ ಬೀಳುತ್ತೆ 10 ಕೆಜಿ ಅಕ್ಕಿಗೆ. ಸೊ ಒಂದು ಸಲಕ್ಕೆ ಒಂದೇ ಬುಕ್ಕಿಂಗ್ ಮಾಡೋದು, 2-3 ಮಾಡೋಕ್ಕಾಗಲ್ಲ. ಆಮೇಲೆ ಫ್ರೀ ಡೆಲಿವರಿ ಚಾರ್ಜಸ್ಸು ಇರುತ್ತೆ, ಏನು ಒಂದು ನಯ ಪೈಸೆ ಎಕ್ಸ್ಟ್ರಾ ಅವ್ರು ಚಾರ್ಜ್ ಮಾಡಲ್ಲ. ಆ 290 ಅಕ್ಕಿಗೆ ನೀವೇನು ತೊಗೊಂಡಿದ್ದೀರ 29 ರೂಪಾಯಿ ಅಂತಂದರೆ 10 ಕೆಜಿ ಒಂದು ಚೀಲ ಅಷ್ಟೇ ಒಬ್ರಿಗೆ ಕೊಡೋದು. ಆಮೇಲೆ ನೀವು ನೆಕ್ಸ್ಟ್ ಟೈಮ್ ಬೇಕಾದರೆ ಬುಕ್ ಮಾಡ್ಕೊಳ್ಳಿ. ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಫಸ್ಟು ಪ್ಲೇಸ್ಟೋರಲ್ಲಿ ಹೋಗಿ ಜಿಯೋ ಮಾರ್ಟ್ ಅನ್ನೋ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರಲ್ಲಿ ಹೋಗಿ ಜಿಯೋ ಮಾರ್ಟ್ ಅನ್ನೋ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ. ಪ್ಲೇಸ್ಟೋರ್ಗೆ ಹೋಗಿ ಜಿಯೋ ಮಾರ್ಟ್ ಅನ್ನೋದನ್ನ ಕ್ಲಿಕ್ ಮಾಡಿದ್ಮೇಲೆ ಅದನ್ನು ಆ್ಯಪ್ನ ಡೌನ್ಲೋಡ್ ಮಾಡಿದ್ಮೇಲೆ ನಿಮಗೆ ಅದು ಆ್ಯಪ್ ಓಪನ್ ಆಗುತ್ತೆ. ಆ್ಯಪ್ ಓಪನ್ ಆದಾಗ ನಿಮಗೆ ಅಲ್ಲಿ ಫಾರ್ಮಾಲಿಟೀಸ್ ಕೇಳುತ್ತೆ, ಫೋನ್ ನಂಬರು ಅದು ಇದು ಕೇಳುತ್ತೆ. ಅದೆಲ್ಲ ನೀಟಾಗಿ ಇನ್ಫಾರ್ಮೇಷನ್ಸ್ ಕೊಟ್ಬಿಡಿ. ಅಲ್ಲಿ ಜಿಯೋ ಮಾರ್ಟಲ್ಲಿ ಹೋಗಿ ನಾವೆಲ್ಲ ಇದು ಮಾಡ್ತೀವಲ್ಲ ಶಾಪಿಂಗು, ನಮ್ಗೆ ಅಕ್ಕಿ ಬೇಕಾ ಮತ್ತು ಕಡಲೆಬೇಳೆ ಬೇಕಾ ಏನು ಬೇಕಾದ್ರೂ ಮಾಡ್ಬೋದು. ಒಂದೊಂದು ಸಲ ಸ್ಟಾಕ್ ಇದ್ದರೆ 2 ಚೀಲ ಅಂದರೆ 20 ಕೆಜಿ ತೊಗೊಳುತ್ತೆ ರೈಸು, ಭಾರತ್ ರೈಸ್ 29 ಅನ್ನಲ್ಲ, ಒಂದು 10 ಕೆಜಿದು ಬ್ಯಾಗು ನಿಮ್ಗೆ ಅದು ಸ್ಟಾಕ್ ಇತ್ತು ಅಂದರೆ 2 ಆರ್ಡ್ರ್ ಮಾಡಿ. ಆರ್ಡ್ರ್ ಮಾಡಿಬಿಟ್ಟು ನೀವು ಫಾರ್ಮ್ ಫಿಲಪ್ ಮಾಡಿದಾಗ ನಿಮಗೆ ಸೇಮ್ ಇವಾಗ ಅಮೆಝಾನಲ್ಲೆಲ್ಲ ಹೆಂಗೆ ಮಾಡ್ತೀರಲ್ವೇನ್ರಿ ಅದೇ ಥರ ಮಾಡಿಬಿಟ್ಟು ನಿಮ್ಗೆ ಅಲ್ಲಿ ಕೇಳುತ್ತೆ. ನಿಮಗೆ ಏನಪ್ಪ ಅದು ಕ್ಯಾಶ್ ಆನ್ ಡೆಲಿವರಿ ಬೇಕಾ ಅಥವಾ ಆನ್ಲೈನಲ್ಲೇ ಮಾಡ್ತೀರಾ, ಅಮೌಂಟ್ನ ಕಟ್ತೀರಾ ಅಂತ. ನೀವು ಆದಷ್ಟು ಕ್ಯಾಶ್ ಆನ್ ಡೆಲಿವರಿ ತೊಗೊಳ್ಳಿ. ಸ್ಟಾಕ್ ಇದ್ದರೆ 2 ಚೀಲನೂ ತೊಗೊಳ್ಳಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಎಲ್ಲರೂ. 2 ಚೀಲ ಕಡಲೆಬೇಳೆ, ಗೋಧಿ ಹಿಟ್ಟು ಏನೇನು ಹೇಳಿದ್ನೋ ಎಲ್ಲ 3 ಐಟಮು ತೊಗೊಳ್ಳಿ. ತೊಗೊಂಡು ಕ್ಯಾಶ್ ಆನ್ ಡೆಲಿವರಿ ಮಾಡಿದ ತಕ್ಷಣ, ಅಂದರೆ ನೀವು ಹೇಳಿದ್ರಲ್ಲ ಕ್ಯಾಶ್ ಆನ್ ಡೆಲಿವರಿನೋ ಆನ್ಲೈನ್ ಪೇಮೆಂಟು ಯಾವುದೋ ಒಂದು ಮಾಡಿದ್ರೆ ನಿಮಗೆ ವಾಟ್ಸಪ್ ಮೆಸೇಜ್ ಬರುತ್ತೆ. ಸೊ ಈ ಸೌಲಭ್ಯನ ಎಲ್ಲರೂ ಮತ್ತೆ ಪಡ್ಕೊಳ್ಳಿ ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡಿದೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ನಾಳೆ ಇನ್ನೊಂದು ಒಳ್ಳೆ ಅಪ್ಡೇಟ್ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಹೋಗ್ಬನ್ನಿ. Thank you, bye.